ಆಗ್ಬೋದು, ಒಂದಷ್ಟು ಹಾಡುಗಳಿಂದ ಬಂದಂತಹದ್ದು ಅಥವಾ ಸಿನಿಮಾ ಕ್ಷ ಇದರಿಂದ ಬಂದಂತಹದ್ದು, ಒಂದಷ್ಟು ದೇವತಾ ಒಂದಷ್ಟು ಕತೆಗಳನ್ನು ಕೇಳಿ ಒಂದಷ್ಟು ಹೆಚ್ಚಿನ ಭಕ್ತರು ಜಾಸ್ತಿ ಆಗಿರುವಂಥದ್ದಿದೆ. ಮತ್ತು ಅಲ್ಲಿ ಹೋಗದು ಬಂದ ಮೇಲೆ ಒಂದಷ್ಟು ಸಮಸ್ಯೆಗಳು ಬಗೆಹರಿದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಕರೆಕ್ಟ್,
ಸೊ ಅದರಿಂದ ಜನಗಳು ಹೆಚ್ಚಾಗಿ ಬಂದಿರುವಂಥದ್ದು ಮತ್ತು ಹೆಚ್ಚು ಜನಗಳು ಸೇರ್ತಾ ಇರುವಂಥದ್ದು ಇಲ್ಲಿ ಕಾಣಬಹುದಾಗಿದೆ. ಸೊ ಹಾಗಾಗಿ
ನಿಜ ಗುರುಜಿ. ಇನ್ನೊಂದು, ಈಗ ದರ್ಶನ ಆಗುತ್ತಲ್ವ, ಈಗ ಬೆಳಕಿನ ದರ್ಶನ ಆಗುತ್ತೆ, ಜ್ಯೋತಿ ದರ್ಶನ ಆಗುತ್ತೆ. ಈಗ ಕೆಲವೊಬ್ರಿಗೆ ಬೆಳಕಿನ ದರ್ಶನ ಸಿಗೋದಿಲ್ಲ. ಅಯ್ಯಪ್ಪ ಮಾಲಾಧಾರಿಗಳು ಕೆಲವೊಬ್ರು ವಾಪಸ್ ಬಂದಿದ್ದಾರೆ, ಕೆಲವೊಬ್ರು ಅಲ್ಲೇ ಈಗ ಲಿಮಿಟ್ ಅಂತ ಮಾಡಿದ್ದಾರೆ, ಇಷ್ಟು ಸಾವಿರ ಸಂಖ್ಯೆಗೆ ಅಷ್ಟೇ ಅವಕಾಶ ಕೊಟ್ಟಿದ್ದಾರೆ.
ಹೌದು,
ಅಲ್ಲಿ ದರ್ಶನ ಆಗದೇ ಇರುವಂಥವ್ರು ಅವರು ಯಾವ ರೀತಿ ನೋಡ್ಬೇಕು ಹಾಗಾದ್ರೆ? ಅಂದರೆ ಏನಾದರೂ ಅಶುಭ ಆಗುತ್ತಾ ಅಂತ ಕೆಲವೊಬ್ರು ಕೇಳ್ತಾ ಇದ್ರು.
ಖಂಡಿತ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈ ಇಷ್ಟೊಂದು ಜನ ಸೇರುವಂಥದ್ದು ಹೇಗಂದರೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತು ಏಳ್ನೂರ ನಲವತ್ತರ ಇಸ್ವಿಯಲ್ಲಿನೇ ಆಗಿನ ಕಾಲದಲ್ಲೇ ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ತಾ ಇದ್ರು. ಅಂದರೆ ಆವತ್ತಿನ ಕಾಲಮಟ್ಟಿಗೆ ಅಷ್ಟೊಂದು ಜನ ಸೇರ್ತಾ ಇದ್ರು. ಸೊ ಇವತ್ತು ಲಕ್ಷಾಂತರ ಅಲ್ಲ, ಸ ಕೋಟೆಗಳ ಗಟ್ಟಲೆ ಸೇರ್ತಾ ಇರುವಂಥದ್ದು ನಾವು ನೋಡ್ತೀವಿ. ಎಲ್ಲರಿಗೂ ದರ್ಶನ, ಅಯ್ಯಪ್ಪನ ದರ್ಶನ ಆಗೋದು ಕಷ್ಟಕರವಾದಂಥದ್ದಾಗಿರುತ್ತೆ. ಆ ಒಂದು ಕಾರಣ ಜ್ಯೋತಿ ರೂಪದಲ್ಲಿ ದರ್ಶನ ಮಾಡಿದ್ರೂ ಅಯ್ಯಪ್ಪನ ನೋಡಿದಷ್ಟು ಫಲಗಳು ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಅದಕ್ಕೆ ಆ ಜ್ಯೋತಿ ರೂಪದಲ್ಲೇ ಕಾಣಿಸ್ಕೊಳ್ಳುವಂಥದ್ದು. ಯಾರೇ ಹೋಗಲಿ ಅಲ್ಲಿ ಅಯ್ಯಪ್ಪನ ನೋಡಿಲ್ಲ, ದೇವಸ್ಥಾನ ಸನ್ನಿಧಿ ಹತ್ರ ಹೋಗಲಿಲ್ಲ, ಓ ನನಗೆ ಸಮಸ್ಯೆ ಬರಬಹುದು ಅನ್ನುವಂಥದ್ದು ತಪ್ಪು ಅಭಿಪ್ರಾಯ ಖಂಡಿತ ಇಟ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಬಹಳ ನಿಷ್ಠೆಯಿಂದ ನಲವತ್ತೆಂಟು ದಿವಸ ಮಾಲಾಧಾರರಾಗಿರ್ತಾರೆ. ಮತ್ತು ಒಂದು ಹದಿನೆಂಟು ದಿವಸ, ಒಂದಷ್ಟು ದಿನಗಳು ಅಂತ ಇಪ್ಪತ್ತೊಂದು, ನಲವತ್ತೆಂಟು ಆ ಥರ ಮಾಲೆಯನ್ನು ಹಾಕ್ಕೊಂಡು ನಿಯಮಗಳಿಂದ ನಾನು ಅಯ್ಯಪ್ಪನ ದರ್ಶನ ಮಾಡಬೇಕು ಅಂತ ಬರ್ತಾರೆ. ಜನ ಜಾಸ್ತಿ ಆದಾಗ ಅಲ್ಲಿ ದೇವಸ್ಥಾನ ಆಡಳಿತ ಮಂಡಳಿ ಏನಿರುತ್ತೆ ಅದನ್ನು ಅಷ್ಟೊಂದು ಜನನ ದರ್ಶನ ಮಾಡಿಸೋದು ಕಷ್ಟ ಆಗಬಹುದು. ಈಗ ನಮ್ಮ ದೇವಸ್ಥಾನದಲ್ಲೇ ಧರ್ಮಸ್ಥಳ ಆಗ್ಬೋದು, ಅಥವಾ ಪಕ್ಕದ ರಾಜ್ಯದಲ್ಲಿರುವಂಥ ತಿರುಪತಿ ಆಗ್ಬೋದು. ಈಗ ಮೊನ್ನೆ ಮೊನ್ನೆ ವೈಕುಂಠ ಏಕಾದಶಿ ಆಯಿತು, ಎಷ್ಟು ಸಾವಿರಾರು ಅಲ್ಲ ಲಕ್ಷಾಂತರ ಜನ ಸೇರಿದ್ರು. ಸೊ ಎಷ್ಟು ಆಗುತ್ತೆ ಅಷ್ಟು ದರ್ಶನಗಳು ಹಾಗೆ ಆಗುತ್ತೆ. ಹಾಗಾಗಿ ಇಲ್ಲಿ ಅಯ್ಯಪ್ಪನ ಸನ್ನಿಧಿಯಲ್ಲಿ ನಾವು ನೋಡಿ, ಅಯ್ಯಪ್ಪ ಸ್ವಾಮಿನೇ ಜನಗಳಿಗೋಸ್ಕರ ಕಾಣಿಸ್ಕೊಳ್ಳುವಂಥದ್ದು ಜ್ಯೋತಿ ರೂಪದಲ್ಲಿ ಅಂತ ಹೇಳುತ್ತೆ. ಜ್ಯೋತಿಯನ್ನು ಯಾರು ನೋಡ್ತಾರೋ ಅಯ್ಯಪ್ಪನ ಸನ್ನಿಧಿಗೆ ಹೋಗಿ ದರ್ಶನ ಮಾಡಿದ ಫಲ ಪ್ರಾಪ್ತಿ ಆಗುತ್ತೆ.
ಓಹೋ,
ಹಾಗಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಕರೆಕ್ಟ್, ಖಂಡಿತ ಗುರುಜಿ. ಗುರುಜಿ, ಈಗ ತಿರುಪತಿಗೆ ಹೋದರೆ ಈಗ ನೋಡಿ ಅಲ್ಲಿ ಮುಡಿ ಕೊಡುವಂಥ ಸಂಪ್ರದಾಯ, ಧರ್ಮಸ್ಥಳ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೋಡ್ತಾ ಇದೆ, ಅದರದ್ದೇ ಆದಂಥ ಕೆಲವೊಂದಿಷ್ಟು ವೈಶಿಷ್ಟ್ಯಗಳು ಇರ್ತವೆ ಧಾರ್ಮಿಕ ಕೇಂದ್ರಗಳಲ್ಲಿ.
ಹೌದು ಹೌದು,
ಬಟ್ ಅಯ್ಯಪ್ಪ ಸ್ವಾಮಿ ದೇಗುಲ ಅಂತ ಬಂದಾಗ ಆ ಕಪ್ಪು ಬಟ್ಟೆ ಧರಿಸೋದು, irumudi ಯನ್ನು ಹೊತ್ತು ಹದಿನೆಂಟು ಮೆಟ್ಟಲು ಏರೋದು, ಇದು ಇದು ಸಂಪ್ರದಾಯ ಆರಂಭದಿಂದಲೂ ಶುರುವಾಗಿದ್ದ ಹೇಗೆ?
ಖಂಡಿತ ಆರಂಭದಿಂದನೇ ಪ್ರಾರಂಭ ಆಗಿರುವಂಥದ್ದು, ಈಗೂ ಈಗಾಗಲೇ ಬಂದಿರುವಂಥ ಸಂಪ್ರದಾಯ ಅಲ್ಲ. irumudi ಅಂತ ಹೇಳಿದ್ರೆ ಎರಡು ಕಟ್ಟುಗಳು, ಎರಡು ಬ್ಯಾಗ್ಗಳನ್ನು ಇಟ್ಕೊಂಡು ಹೋಗಿ ದರ್ಶನ ಮಾಡುವಂಥದ್ದು. ಒಂದು ಬ್ಯಾಗಲ್ಲಿ ದೇವರಿಗೆ ಬೇಕಾಗಿರುವಂಥ ಪೂಜಾ ವಸ್ತುಗಳಾಗಬಹುದು. ಅದರಲ್ಲಿ ತೆಂಗಿನಕಾಯಿಯಲ್ಲಿ ಒಂದಷ್ಟು ತುಪ್ಪವನ್ನು ಹಾಕಿ ದೇವರಿಗೋಸ್ಕರ ಸಮರ್ಪಣೆಯನ್ನು ಮಾಡುವಂಥದ್ದು. ಈಗ ನಮ್ಮಲ್ಲಿ ಎಷ್ಟೋ ಆಸ್ತಿ ಇರಬಹುದು, ಅಷ್ಟೋ ಅಂತಸ್ತು ಎಷ್ಟೋ ಇರಬಹುದು, ಅದನ್ನೆಲ್ಲ ತಗೊಂಡೋಗಿ ಹಾಕೋದಲ್ಲ. ಸೊ ನಮ್ಮ ಭಾವನೆಗಳಿಗೆ ಬಂದಾಗ ಅಲ್ಲಿ ತೆಂಗಿನಕಾಯಿ ನಮ್ಮ ದೇಹ ಇರುವ ರೀತಿಯಲ್ಲಿ ಆ ತುಪ್ಪವನ್ನು ನಾವು ಆತ್ಮದ ಸ್ವರೂಪವಾಗಿ ಸಮರ್ಪಣೆಯನ್ನು ಮಾಡುವಂಥದ್ದು, ಬೆಂಕಿ ಜ್ವಾಲೆಗೆ ಹಾಕಿ ಸಮರ್ಪಣೆ ಮಾಡುವಂಥದ್ದು ಅಂತ ನಾವು ನೋಡ್ತೀವಿ. ಇನ್ನೊಂದು ಬ್ಯಾಗಲ್ಲಿ ಅವ್ರಿಗೆ ಇಲ್ಲಿಂದ ದಾರ ಏನು ಹೋಗ್ತಾ ಇರ್ತಾರೆ ದಾರಿಯಲ್ಲಿ, ಒಂದಷ್ಟು ಅವ್ರಿಗೆ ಬೇಕಾಗಿರೋ ವಸ್ತುಗಳಿಗೆ ಇಟ್ಕೊಂಡು ಹೋಗುವಂಥದ್ದು ಇರುತ್ತೆ. ಅದಕ್ಕೆ irumudi ಅಂತ ಹೇಳಿದ್ರೆ ಎರಡು ಒಂದು ಬ್ಯಾಗುಗಳನ್ನು ಇಟ್ಕೊಂಡು ಹೋಗುವಂಥ ಪದ್ಧತಿ ಅಂತ ಹೇಳ್ತೀವಿ.
ಓಹೋ,
ಸೊ ಅಲ್ಲಿ ಹೋಗಿ ದರ್ಶನವನ್ನು ಮಾಡುವಂಥದ್ದು ಇರುತ್ತೆ. ಮತ್ತು ಅದರ ನಂತರ ಒಂದಷ್ಟು ನಿಯಮಗಳನ್ನು ಇಟ್ಕೊತಾರೆ ನೋಡಿ. ಯಾವಾಗಲೂ ಅಷ್ಟೇ ಏನಾದರೂ ಒಂದು ಹೊಸ ವರ್ಷ ಅಂತ ಬರುತ್ತೆ ನಮಗೆ. ಈಗ ಬಂದಿರುವಂಥದ್ದು ಇಂಗ್ಲೀಷ್ ಅವ್ರು ಮಾಡಿರುವಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು. ಸೊ ಈ ಥರ ನಮಗೆ ಹೊಸ ವರ್ಷ ಅಂತ ಹೇಳಿದ್ರೆ ಯುಗಾದಿಯಿಂದ ಯುಗಾದಿಗೆ ಅಲ್ವಾ.
ಯುಗಾದಿ. ಹೌದು,
ಸೊ ಆದರೆ ಜನಗಳ ನಂಬಿಕೆಗಳು ಏನಾಗುತ್ತೆ ಅಂತ ಹೇಳಿದ್ರೆ, ಒಂದಷ್ಟು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು, ಸೊ ನಾನು ಹೊಸ ವರ್ಷದಲ್ಲಿ ಏನಾದರೂ ಮಾಡಬೇಕು, ನನ್ನ ಕೆಟ್ಟ ಭಾವನೆಗಳು ಕೆಟ್ಟ ಗುಣಗಳು ಬಿಡಬೇಕು, ಸೊ ಆರ್ಥಿಕ ಪರಿಸ್ಥಿತಿ ಸಮಸ್ಯೆಗಳಿಂದ ಈಚೆ ಬರಬೇಕು, ಆ ಭಾವನೆಗಳು ಏನಿರುತ್ತೆ ಒಂದಷ್ಟು ಪ್ರಯತ್ನ ಮಾಡ್ತಾನಲ್ವ, ಅದೊಂದು ಕಟ್ಟುನಿಟ್ಟುಗಳನ್ನು ಇಟ್ಕೊತಾನಲ್ವ, ಅದಕ್ಕೆ ಪೂರಕವಾಗಿರುವಂತಹ ಒಂದು ನಿಯಮಗಳನ್ನು ಹಾಕ್ಕೊಳ್ಳುವಂಥದ್ದು ಒಂದು ಮಾಲಾ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು.
ಕರೆಕ್ಟ್.
ಇವತ್ತು ಯಾರೋ ಭಾಳಷ್ಟು ಪ್ರತಿನಿತ್ಯ ಕುಡಿಯುವಂಥದ್ದು ದುಶ್ಚಟಗಳಿಗೆ ಹೋಗಿರ್ತಾರೆ. ಇಲ್ಲ, ನಾನು ಮಾಲೆ ಹಾಕಿದ್ಮೇಲೆ ನಾನು ಕುಡಿಯಲ್ಲ, ನಾನು ಧೂಪಪಾನ ಮಾಡೋದಿಲ್ಲ, ಅಥವಾ ನಾನು ಏನೋ ಒಂದು ಕೆಲಸ ಕೆಟ್ಟ ಕೆಲಸ ಮಾಡಲ್ಲ, ಒಳ್ಳೆ ಮಾರ್ಗದ ಕಡೆ ಹೋಗ್ತೀನಿ. ಆ ಭಾವನೆಗಳು ಏನಿದೆ ಆ ಭಾವನೆಗಳಿಗೆ ಒಂದಷ್ಟು ಅವರದೇ ಆದಂತಹ ಒಂದು ಕಟ್ಟುಪಾಡುಗಳನ್ನು ಮಾಡ್ಕೊಳ್ಳುವಂಥದ್ದು. ಸೊ ಅಲ್ಲಿ ಹೋಗಿ ಬಂದು ನಾನು ಇದು ಮಾಡಲ್ಲ, ನಾವು ಇದರಲ್ಲಿ ನಾವು ನೋಡ್ಬೋದು, ಕಾಶಿಯಲ್ಲಿ ನೀವು ಗಮನಿಸಬಹುದು, ಪ್ರಥಮವಾಗಿ ಕಾಶಿಗೆ ಯಾರಾದರೂ ಹೋದರೆ ಒಂದಷ್ಟು ನಿಯಮಗಳು ಇರುತ್ತೆ ನೋಡಿ.
ಹಾಂ, ಹ್ಞೂ,
ಇಲ್ಲಿ ಕಾಶಿಗೆ ಹೋದ್ಮೇಲೆ ನಾನು ಏನೋ ಒಂದು ಇಷ್ಟವಾದಂಥ ಪದಾರ್ಥಗಳನ್ನು ಬಿಟ್ಟು ಬಿಡ್ತೀನಿ, ತಿನ್ನಲ್ಲ, ಇಲ್ಲ ನಾನು ಏನೋ ವಸ್ತು ಒಂದು ಕಲರ್ ಬಿಟ್ಬಿಡ್ತೀನಿ, ಇದು ಭಾವನೆಗಳ ಮೇಲೆ ಹೋಗುತ್ತೆ.
ಓಹೋ, ಹ್ಞೂ,
ಅದೇ ರೀತಿ ಇಲ್ಲೊಂದಷ್ಟು ನಿಯಮಗಳನ್ನು ಇಟ್ಕೊಂಡು ಒಂದಷ್ಟು ಭಾವನಾತ್ಮಕವಾಗಿ ದರ್ಶನ ಮಾಡುವಂಥದ್ದು ಇಲ್ಲಿ ನಾವು ಕಾಣ್ತಾ ಇದ್ದೀವಿ.
ಕರೆಕ್ಟ್.
ಒಂದಷ್ಟು ಮಾಲೆ ಧಾರಣೆ ಅಂದರೆ ಒಂದಷ್ಟು ವೇಷ ಹೇಗೆ ಇರುತ್ತೆ ಅಂದರೆ ಒಂದು ದೇವರಿಗೋಸ್ಕರ ಸಮರ್ಪಣೆ ಮಾಡುವಂಥದ್ದು, ಒಂದು ವಸ್ತ್ರಗಳಾಗಬಹುದು, ಬಣ್ಣಗಳ ವಿಚಾರದಲ್ಲಿನೂ ಸಹ ಅದರದೇ ಆದಂತಹ ಒಂದು ನಿಯಮಗಳನ್ನು ಇಟ್ಕೊಂಡು ಹೋಗುವಂಥದ್ದು. ಈಗ ನಾವು ನಮ್ಮ ಕರ್ನಾಟಕದಲ್ಲಿ ಕಾಕಿ ವಸ್ತ್ರವನ್ನು ಹಾಕ್ಕೊಂಡಾಗ ಪೊಲೀಸ್ ಅಧಿಕಾರಿಗಳು ಅಲ್ಲಿ ನೋಡಿದ ತಕ್ಷಣವೇ ಕಳ್ಳರಿಗೆ ಭಯ ಬರುತ್ತೆ, ಓ ಪೊಲೀಸಪ್ಪ ಅಂತ.
ಹ್ಞೂ, ಹೌದು,
ಸೊ ಒಂದೊಂದು ಏನೂ ಸಹ ದೇವರ ಮೇಲೆ ಭಾವನಾತ್ಮಕವಾಗಿ ಒಂದಷ್ಟು ಒಳಗಾಗುವುದಕ್ಕೋಸ್ಕರ ಅವರದೇ ಆದಂತಹ ನಿಯಮಗಳನ್ನು ಕಟ್ಕೊಳ್ಳುವಂಥದ್ದನ್ನು ಇಲ್ಲಿ ಕಾಣಬಹುದು.
ಖಂಡಿತ ಗುರುಜಿ. ಗುರುಜಿ, ಈಗ ಕೆಲವೊಬ್ಬರು ಸಹಜವಾಗಿ ಈಗ ನಮ್ಮ ಫ್ರೆಂಡ್ಸ್ ಕೂಡ ಅಯ್ಯಪ್ಪ ಮಾಲೆ ಹಾಕಿದಾಗ ಅವು ಕಟ್ಟುನಿಟ್ಟಿನ ಆಚರಣೆ ನೋಡ್ತಾ ಇರ್ತೀವಿ.
ಹೌದು
ಬಟ್ ಕೆಲವೊಬ್ಬರು ಅರ್ಧಕ್ಕೆ ಮೊಟಕುಗೊಳಿಸ್ಬಿಡ್ತಾರೆ, ಆಗ್ತಾ ಇಲ್ಲ ಈ ವ್ರತಾಚರಣೆ ಅಂದರೆ.
ಹೌದು
ಆತ ಬ್ರಹ್ಮಚಾರಿ, ಅಯ್ಯಪ್ಪ ಬ್ರಹ್ಮಚಾರಿ ಆಗಿದ್ದರು, ಹಾಗಾಗಿನೇ ಅರ್ಧಕ್ಕೆ ಮೊಟಕುಗೊಳಿಸ್ಬಿಡ್ತಾರೆ ಗುರುಜಿ. ಅದು ಅದು ಏನಾದರೂ ಅನಾಹುತಕ್ಕೆ ಈಡು ಮಾಡಿಕೊಡುತ್ತಾ ಅಂತ?
ನೋಡಿ, ಮೊನ್ನೆ ಒಂದಷ್ಟು ಸಮಸ್ಯೆಗಳು ನಾವು ಅಯ್ಯಪ್ಪ ದೇವಸ್ಥಾನದ ವಿಚಾರದಲ್ಲಿ ನಾವು ನೋಡಿದ್ವಿ, ಹೆಣ್ಮಕ್ಳು ಹೋಗಬಾರ್ದು.
ಹೌದು,
ಸೊ ಏನಾಗುತ್ತೆ ಅಂದರೆ ಒಂದಷ್ಟು ನಿರ್ದಿಷ್ಟವಾದಂಥ ಅವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಪುರಾಣದಿಂದ ಅಥವಾ ಅವರದೇ ಆದಂಥ ಮಾಡ್ ಮಾಡ್ಕೊಂಬಂದಿರುವಂಥ ನಿಯಮಗಳಿರುತ್ತೆ.
ಹ್ಞೂ
ಅಲ್ಲಿ ಎಲ್ಲೋ ಒಂದು ಕಡೆ ಒಂದಷ್ಟು ಅಪಚಾರ ಆಯಿತು ಅಂತ ಹೇಳಿದಾಗ ಒಂದಷ್ಟು ಮನಸ್ಸಿಗೆ ಬೇಸರ ಆಗುವಂಥದ್ದು, ಏನಾದರೂ ತೊಂದರೆ ಆಗಬಹುದಾ ಅನ್ನುವಂಥ ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದಿರುತ್ತೆ. ಇಲ್ಲಿ ಆಗ್ತಾ ಇರುವಂಥದ್ದು ಹಾಗೇನೆ. ಈಗ ಒಂದಷ್ಟು ಮಧ್ಯದಲ್ಲೇ ನಿಲ್ಲಿಸುವಂಥದ್ದಾಗಲಿ, ಆ ಮನೆಯಲ್ಲಿ ಏನೋ ಒಂದು ಮೈಲಿಗೆ ಆಯ್ತಾ ಆಗುವಂಥದ್ದಾಗಬಹುದು.
ಹ್ಞೂ ಕರೆಕ್ಟ್.
ಸೊ ಇಲ್ಲೇನೋ ಒಂದು ಕಾರಣ, ಪೂರ್ವಾರ್ಜಿತ ಕರ್ಮ ಫಲಗಳು ಏನಿರುತ್ತೆ ಅವನ್ನ ಅಲ್ಲಿವರೆಗೂ ತೆಗೆದುಕೊಂಡು ಹೋಗೋಕ್ಕಾಗೋದಿಲ್ಲ. ಅದೇ ನೀವು ಆಗಲೇ ಹೇಳುವಂಥ ವಿಚಾರ, ನಾನು ಅಲ್ಲಿವರೆಗೂ ಹೋದೆ, ದೇವರ ಹತ್ರ ಹೋಗೋಕ್ಕಾಗಲಿಲ್ಲ ಅನ್ನುವಂಥ ಭಾವನೆ.
ಹೌದು.
ಸೊ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಕರ್ಮಗಳನ್ನು ಒಬ್ಬ ಹುಟ್ಟದಾಗನೇ ತೆಗೆದುಕೊಬರುವಂಥದ್ದು ಕರ್ಮಗಳಿರುತ್ತೆ.
ಹ್ಞೂ
ಅದರಲ್ಲಿ ಮೂರು ಕರ್ಮಗಳು ಬಹಳ ಮುಖ್ಯವಾಗಿರುವಂಥದ್ದು ಅಂತ ಹೇಳುತ್ತೆ.
ಹ್ಞೂ
ಪಿತೃಋಣ, ದೇವಋಣ, ಗುರು ಋಣ ಅಂತ ಹೇಳ್ತೀವಿ.
ಹ್ಞೂ
ಇಲ್ಲಿ ಎಲ್ಲಿ ಈ ಮೂರು ಏನು ಋಣಗಳಿರುತ್ತೆ ಅದರಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಗಳಿದ್ರೇನೋ ಅವನ ಜೀವನಾದಿ ಕಾಲದಲ್ಲಿ ಒಳ್ಳೆಯ ಮಾರ್ಗದ ಹಾಡಿಗೆ ಹೋಗೋದಕ್ಕೆ ಅಡ್ಡಿ ಆತಂಕಗಳು ಬರುತ್ತೆ ಅಂತ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಿತೃಗಳಿಗೆ ಏನಾದರೂ ದೋಷಗಳಿದ್ದರೆ, ಪಿತೃಋಣ ನೀವು ಇಟ್ಕೊಂಡು ಅವ್ರಿಗೆ ಸಮಸ್ಯೆ ಬಂದಿದ್ದರೆ, ನೊಂದು ಶಾಪಗಳು ಹಾಕಿದರೆ, ಅಥವಾ ಗುರು ಋಣ, ಗುರು ಋಣವನ್ನು ತೀರಿಸ್ತಿರ ಬಂದಿದ್ದರೆ, ದೇವಋಣ ನೋಡಿ, ದೇವಋಣ ಅಂತ ಹೇಳಿದ್ರೆ ದೇವತಾ ಪೂಜೆ ಪುನಸ್ಕಾರಗಳು, ನಿಯಮ ನಿಷ್ಠೆಗಳು ಹೀಗೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ.
ಹ್ಞೂ
ಅದನ್ನು ಸರಿಯಾಗಿ ಮಾಡದಿರ ಹೋಗಿದ್ರೆ ಒಂದಷ್ಟು ಮಾಡುವಂತಹ ದಾರಿ ಏನು ಅವರು ಮಾಡ್ತಾ ಇರುವಂಥ ಕರ್ತವ್ಯ ಏನಿರುತ್ತೆ, ವಿಘ್ನಗಳು ಬರೋದು ಸಹಜವಾಗಿರುತ್ತೆ. ಮನೆಯಲ್ಲಿ ಮೈಲಿಗೆ ಆಗ್ಬಿಡುತ್ತೆ, ಅಥವಾ ಯಾರೋ ತಂದೆನೇ ತೀರೋಗ್ತಾರೆ, ಅಂಥ ಸಂದರ್ಭದಲ್ಲಿ ತಾಯಿ ಯಾರೋ ಹೋಗಿರ್ತಾರೆ, ಅಥವಾ ಸಂಬಂಧಿಕರೇ ನೆಂಟರು ಅವರು ಯಾರೋ ತೀರೋಗಿರ್ತಾರೆ, ಅಂಟು ಬಂದ್ಬಿಡುತ್ತೆ.
ಓಕೆ.
ಧಾರಣೆ ಅವ್ರು ಮಾಡಿರುವಂಥದ್ದನ್ನ ನಿಲ್ಲಿಸಬೇಕಾಗುತ್ತೆ. ಸೊ ಇದೆಲ್ಲ ಏಕಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಸಾನ್ನಿಧ್ಯ ಮತ್ತು ಅದೊಂದು ಫಲಗಳನ್ನು ಬರ್ದಿರಂಗೆ ತಡೆಯೋದಕ್ಕೆ ಪ್ರಯತ್ನ ಮಾಡುತ್ತೆ.
ಎಸ್ ಗುರುಜಿ, ಮತ್ತಷ್ಟು ಮಾತಾಡೋಣ ಗುರುಜಿ, ಒಂದು ಬ್ರೇಕ್ ಸಮಯ ಆಗಿದೆ. ನೋಡ್ತಾ ಇದ್ದೀವಿ ನಾವು ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಪಂದಳದಿಂದ ಈಗ ಚಿನ್ನಾಭರಣಗಳನ್ನು ಕೂಡ ತರುವಂಥ ಕೆಲಸ ಕೂಡ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಕರ ಜ್ಯೋತಿಯ ದರ್ಶನ ಆಗುತ್ತೆ. ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳು ಕೂಡ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಮತ್ತಷ್ಟು ವಿಚಾರಗಳ ಬಗ್ಗೆ ಮತ್ತು ಕಥೆಗಳು, ಪೌರಾಣಿಕ ಹಿನ್ನೆಲೆಗಳ ಬಗ್ಗೆ ನಾವು ಗುರುಜಿ.